ಈ ಶಿಕ್ಷಣ ಅಂದ್ರೆ ಹೆಂಗಿರ್ಬೇಕು ಅಂತ. ಹೆಂಗಿರ್ಬೇಕು ಅಂದ್ರೆ, ಪ್ರೊಫೆಸರ್ ನಮ್ಮ ರಂಗಪ್ಪ ಸರ್ ಅವರಿಗೆ ಪ್ರಜಾವಾಣಿ ಪೇಪರ್ ಅಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ನಾನು ಬಹಳ ಇಂಟ್ರೆಸ್ಟ್ ಆಗಿ ಆರ್ಟಿಕಲ್ಗಳನ್ನ ನೋಡಿದೆ. ಅದೇನದು ಪ್ರಕಟಣೆ ಅಂದ್ರೆ, ನಾಯಿ ಕಳೆದು ಹೋಗಿದೆ ಅಂತ ಬಂದಿತ್ತು. ಯಾವುದು? ನಾಯಿ, ನಾಯಿ, ನಾಯಿ ಕಳೆದು ಹೋಗಿದೆ, ನಾಯಿಯ ಬಾಲ ಕರ್ರಗಿದೆ, ನಾಯಿಯ ಕಿವಿಗಳು ಕಪ್ಪಗಿವೆ, ನಾಯಿಯನ್ನು ಹುಡುಕಿ ಕೊಟ್ಟವರಿಗೆ 20,000 ಅಂತ ಅವ್ರ ಅಡ್ರೆಸ್ ಹಾಕಿದ್ರು. ಅವ್ರು ಯಾರಪ್ಪ ಹಾಕಿದವರು ಅಂದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಆ ನಾಯಿ ಒಂದು ವೃದ್ಧಾಶ್ರಮದ ಮುಂದೆ ಕೆಡದಿತ್ತು. ಆ ವೃದ್ಧಾಶ್ರಮ ನಡೆಸ್ತಕ್ಕಂಥವನು ಪೇಪರ್ ಓದ್ತಾ ಓದ್ತಾ ಈ ಪ್ರಕಟಣೆ ನೋಡ್ಬಿಟ್ಟು ಕಣ್ಣಿಂಗ್ ಆಡಿಸ್ತಾ, ನಾಯಿ ಕಳೆದು ಹೋಗಿದೆ, ಇಲ್ಲೇ ಇದೆಯಲ್ಲ, ನಾಯಿಯ ಬಾಲ ಕಪ್ಪಗಿದೆ, ಇಲ್ಲೇ ಇದೆಯಲ್ಲ, ನಾಯಿಯ ಕಿವಿಗಳು ಇಲ್ಲೇ ಇದೆಯಲ್ಲ ಅಂತ ನಂಬರ್ ಡಯಲ್ ಮಾಡ್ದ. ನಿಮ್ಮ ನಾಯಿ ಇಲ್ಲಿದೆ, ಬನ್ನಿ. ಆಗ ಆ ಇಂಜಿನಿಯರ್ ಹುಡುಕ ಬರ್ತಾನೆ. ಆ ವೃದ್ಧಾಶ್ರಮದ ಮುಂದೆ ನಾಯಿ ಕೆಡದಿರುತ್ತೆ. ಆ ನಾಯಿ ಹುಡುಕೊಂಡು ಬಂದಂತ ಮಗ ತನ್ನ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸಿರ್ತಾನೆ. ತನ್ನ ಸ್ವಂತ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಬಿಟ್ಟಿರ್ತಾನೆ. ಆ ವೃದ್ಧಾಶ್ರಮದಲ್ಲಿದ್ದಂತ ನಾಯಿ ಆ ತಾಯಿ ಹಾಕಿರ್ತಕ್ಕಂಥ ಕೂಳನ್ನ ತೀರಿಸ್ಲಿಕ್ಕೋಸ್ಕರ ತಪ್ಪಿಸ್ಕೊಳ್ಳೋದು, ವೃದ್ಧಾಶ್ರಮ ಹತ್ರ ಬಂದು ಕೆಡ್ಕೊಳ್ಳೋದು, ತಪ್ಪಿಸ್ಕೊಳ್ಳೋದು, ವೃದ್ಧಾಶ್ರಮ ಹತ್ರ ಬಂದು ಕೆಡ್ಕೊಳ್ಳೋದು. ನಾಯಿ ಬೇಕು ಅಂದವನು ತಾಯಿ ಬೇಕು ಅಂತ ಹೇಳಿಲ್ವಲ್ಲ, ಎಂತ ಶಿಕ್ಷಣವನ್ನ ನೀವು ಪಡ್ಕೊಳ್ಳಿಕ್ಕೆ ರೆಡಿಯಾಗಿದ್ದೀರಿ? It is education, it is a knowledge. ಹೆತ್ತ ತಂದೆ ತಾಯಿ ಚಿತ್ತಾವ ನೋಯಿಸಿ 10,000 ಜಪ ಮಾಡಿ ಫಲವೇನು? ನಿಮ್ಮ ಕೈಗೆ ಪೆನ್ನು ಕೊಡಬೇಕಾದ್ರೆ ಅವರು ಎಷ್ಟು ತ್ಯಾಗ ಮಾಡಿದ್ದಾರೆ. ಪೆನ್ನನ್ನು ಹಿಡ್ಕೊಂಡಂತ ನೀವು ಯಾವ ನೈತಿಕತೆ ಹಾದಿಯಲ್ಲಿ ನಡೀತಾ ಇದ್ದೀರಿ? ನಾಯಿ ಬೇಕು ಅನ್ನೋನು ತಾಯಿ ಬೇಕು ಅಂದಿಲ್ಲ ಅಂದ್ರೆ ಯಾವ ಶಿಕ್ಷಣವನ್ನ ಜಗತ್ತಿಗೆ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ? ಆ?